After K G F Yash ಅವರು ನಿರ್ಮಾಣ ಮಾಡ್ತಿರೋ ಒಂದು ದೊಡ್ಡ ಮೂವಿ ಅಂದ್ರ ಅದ toxic movie. ಯಾಕಂದ್ರ ಈ toxic movie Yash ಅವರ ಬರ್ಡೇ ದಿನ ಒಂದು ಪೀಕ್ ಟೀಸರ್ ಅನ್ನು ರಿಲೀಸ್ ಮಾಡಿದ್ರು. ಆ ಪೀಕ್ ಟೀಸರ್ ಮೂವತ್ನಾಲ್ಕು ಮಿಲಿಯನ್ಕಿಂತ ಹೆಚ್ಚು ವ್ಯೂಸ್ಗಳನ್ನ ಪಡೆದುಕೊಂಡ ಒಂದು ದಾಖಲೆಯನ್ನು ನಿರ್ಮಾಣ ಮಾಡಿತ್ತು. ಅಂದ್ರ ನೀವು ಅರ್ಥ ಮಾಡ್ಕೋರಿ ಯಶ್ ಅವರಿಗೆ ಎಷ್ಟು ಜನ ಫ್ಯಾನ್ ಫಾಲೋವಿಂಗ್ಸ್ ಐತೆ ಅಂತೇಳಿ. ಅಂದ್ರ ಯಶ್ ಅವರ ಒಂದು ಬ್ರ್ಯಾಂಡ್ ಆಗಿದ್ದಾರು. ಬಾಲಿವುಡ್ ಲೆವೆಲ್ ಒಳಗೆ ಇವ್ರ ಸಿನಿಮಾಗಳು ರಿಲೀಸ್ ಆಗ್ತಾವಂದ್ರ ಅದ ಸಾಮಾನ್ಯ ವಿಷಯ ಅಲ್ಲ. ಬಟ್ ಯಶ್ ಅವರ ಈ ಒಂದು ಏನೈತಿಲ್ಲ toxic movie, ಇದು ತನ್ನದೇ ಆದ ಒಂದು ವಿಶೇಷತೆಯನ್ನು ಒಳಗೊಂಡೈತಿ. ಈ ಪೀಕ್ ಟೀಸರ್ ಅನ್ನು ನೋಡಿದಾಗ ಏನ್ ಅನಿಸ್ತಂದ್ರ ಈ ಮೂವಿ ಯಾವ ಬಾಲಿವುಡ್ ಮೂವಿಗಳಿಗಿಂತ ಕಡಿಮೆ ಅಲ್ಲ, ಇದು ನೆಕ್ಕಿ ಬಾಲಿವುಡ್ಗಳಿಗೆ ಟಕ್ಕರ್ ಕೊಡ್ತೈತಿ. ಯಾಕಂದ್ರ ಇದ್ರೊಳಗ ಅಟ್ಟ ಚಲೋ ತಮಗೆ ಗ್ರಾಫಿಕ್ಸ್ ಡಿಸೈನಿಂಗ ಮತ್ತು ಎಲ್ಲ ಥರ ಸಿಕ್ಕು ಸೀನ್ಗಳಾಗಲಿ, ಆ ಬಿ ಜಿ ಎಮ್ ಐ ಅಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಎಲ್ಲ ಟಾಪ್ ಕ್ಲಾಸ್ ಹೋಗಿತ್ತು. ಮತ್ತು ಇಂಥ ಮೂವಿ ಒಂದು ಇಡೀ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿತ್ತು. ಅದನ್ನು ಒಂದು ಯಶ್ ಅವರು ಮಾಡಿಕೊಟ್ಟಾರು. ನೋಡೋನು ಈ ಮೂವಿ ರಿಲೀಸ್ ಆಗ್ಬೇಕು ಇದು ಹೆಂಗೆ ಇರ್ತೈತಿ ಮತ್ತು ಈ ಮೂವಿ ಒಳಗೆ ಏನೇನು ಇರ್ತೈತಿ ಅನ್ನೋದನ್ನ ನೋಡೋಣ ಮುಂದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ ಒಬ್ಬ ಟಾಪ್ ಕ್ಲಾಸ್ ಆ್ಯಕ್ಟರ್ ಅಂತೇಳಿ ಯಶ್ ಅವರು ಗುರುತಿಸ್ಕೊಳತಾರು. ಅದ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಸರನ್ನ ತಂದು ಕೊಡೈತಿ. ಅಂದ್ರೆ ನೀವೇ ಅರ್ಥ ಮಾಡ್ಕೋರಿ ಯಶ್ ಅವ್ರಿಗೆ ಯಾವ ಲೆವೆಲ್ ಒಳಗೆ ಒಂದು ಸ್ಥಾನಮಾನ ಸಿಕ್ಕೈತೆ ಅಂತೇಳಿ ನೀವೇ ಅರ್ಥ ಮಾಡ್ಕೋಬೋದು. ಒಂದು ಸಿಕ್ ಒಂದು ಕೆ ಜಿ ಎಫ್ ಅನ್ನೋ ಸಿನಿಮಾದಿಂದ ಹಿಟ್ಟಾಗಿ ಇವ್ರ ಇಂದು ಟಾಕ್ಸಿಕ್ ಅನ್ನೋ ಒಂದು ದೊಡ್ಡ ಪ್ರಮಾಣ ದೊಡ್ಡ ಬಜೆಟದ ಮೂವಿ ಮಾಡತ್ತಾರು. ಕೇವಲ ಒಂದು ನೂರು ನೂರು ಕೋಟಿ ಒಂದು ಸಿನಿಮಾ ಹನ್ನೆರಡು ನೂರು ಕೋಟಿ ಏನು ಮಾಡ್ತು. ಮತ್ತೀಗ ಅದಕ್ಕಿಂತ ಹೆಚ್ಚು ಬಜೆಟ್ ಹಾಕಸ್ ಒಂದು toxic movie ಮಾಡಿದಾರು. ನೋಡೋಣ ಇದು ಎಷ್ಟು ಮಟ್ಟಿಗೆ ಸಂಪಾದನೆ ಮಾಡ್ಬೋದು, ಎಷ್ಟರ ಮಟ್ಟಿಗೆ ಕಲೆಕ್ಷನ್ ಮಾಡ್ಬೋದು ಅಂತೇಳಿ ನೋಡೋಣ ಮುಂದಿನ ದಿನಗಳೊಳಗೆ. ಮತ್ತು ಯಶ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಟೀಸರನ್ನು ರಿಲೀಸ್ ಮಾಡಿದ್ರು. ಅದು ಪೂರ್ತಿ ಅಲ್ಲ, ಪೀಕ್ ಟೀಸರ್ ಅಂತೇಳಿ. ಪೀಕ್ ಅಂದ್ರೆ ಬಿ ಜಿ ಎಮ್ ಐ ಆಡೋರಿಗೆ ಗುರ್ತಿರ್ಬೋದು. ಪೀ ಪೀಕ್ ಅಂದ್ರೆ ಇಣಿಕಿ ನೋಡೋದಂತ ಅರ್ಥ. ಇಣಿಕಿ ನೋಡೋದಂದ್ರೆ ಸಣ್ಣ ಪ್ರಮಾಣದಾಗ ಅಷ್ಟು ಹೆಂಗೆ ಇರ್ತೈತಿ ಅಂತ ಒಂದು ಇದನ್ನು ಕೊಟ್ಟರು. ಬಟ್ ಈ ಟೀಸರನ್ನು ನೋಡಿದ ತಕ್ಷಣ ಒಂದು ಅರ್ಥ ಆಯ್ತು, ಇದೇನು ಮೋಸ್ಟ್ಲಿ ಏಯ್ಟೀನ್ ಪ್ಲಸ್ದವ್ರಿಗೆ ಐತೇನೋ ಅನ್ನೋ ಹಂಗಾತು. ನೋಡೋಣ ಈ ಮೂವಿ ಹೆಂಗೈತಿ, ಏನಿರ್ತೈತಿ ಮುಂದೆ, ಏನು ಆ್ಯಕ್ಷನ್ ಥ್ರಿಲ್ಲಿಂಗ್ ಐತೋ ಏನು ಏನು ರೊಮ್ಯಾಂಟಿಕ್ ಮೂವಿ ಐತೋ ಹೆಂಗೈತಿ ನೋಡೋಣ, ಮುಂದಿನ ದಿನಗಳು ಗುರ್ತಾಕೈತಿ. ಈ ಮೂವಿ ಅಫಿಷಿಯಲ್ ಟೀಸರ್ ಬರೋ ಮಟ್ಟ ವೇಟ್ ಮಾಡಬೇಕಾಕೈತಿ ಈ ಮೂವಿ ಹೆಂಗೈತಿ ಅಂತ ಗುರ್ತಾಗಬೇಕಾದ್ರೆ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗೋಣ, ಅಲ್ಲಿವರೆಗೂ ಬಾಯ್.